ವೀಕ್ಷಕರೇ ನಮಸ್ಕಾರ. ಬಿಜೆಪಿಯಲ್ಲಿನ ಬಣ ರಾಜಕೀಯ ಮುಗಿಯುತ್ತಿಲ್ಲ, ಅತೃಪ್ತ ನಾಯಕರು ಪಟ್ಟು ಸಡಿಲಿಸುತ್ತಿಲ್ಲ. ಹೀಗಾಗಿ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ BY Vijayendra ತಾಕತ್ತು ಪ್ರದರ್ಶನಕ್ಕೆ, ಬಲ ಪ್ರದರ್ಶನಕ್ಕೆ ಮುಂದಾಗಿದ್ದಾರೆ ಅಂತ ಹೇಳಲಾಗ್ತದೆ. ಮಾಜಿ ಸಿಎಂ ಆಗಿರ್ತಕ್ಕಂಥ BS Yediyurappa ಹಾಗೂ ವಿಜಯೇಂದ್ರ ಬಣದ ನಾಯಕರು, ಮುಖಂಡರು ಮಧ್ಯ ಕರ್ನಾಟಕದಲ್ಲಿ ಆಯೋಜಿಸುವ ಸಮಾವೇಶದ ಮೂಲಕ ಒಂದು ನೇರ ಸಂದೇಶವನ್ನು ಕಳಿಸುವುದಕ್ಕೆ ಸಜ್ಜಾಗಿದ್ದಾರೆ ಅಂತ ಹೇಳಲಾಗ್ತಿದೆ. ಹಾಗಾದ್ರೆ ಯಡಿಯೂರಪ್ಪ ಬಣದ ನಾಯಕರು, ವಿಜಯೇಂದ್ರ ಬಣದ ನಾಯಕರು ಸಮಾವೇಶ ಯಾವತ್ತು ಹಮ್ಮಿಕೊಂಡಿದ್ದಾರೆ? ಈ ಸಮಾವೇಶದ ಮೂಲಕ ಮೂರು ಸಂದೇಶಗಳನ್ನು ಕಳಿಸುವುದಕ್ಕೆ ಈ ನಾಯಕರು ನಿರ್ಧರಿಸಿದ್ದಾರೆ. ಹಾಗಾದ್ರೆ ಸಮಾವೇಶ ನಡೆಯುವುದಾದರೂ ಎಲ್ಲಿ ಮತ್ತು ಈ ವೇದಿಕೆ ಮೂಲಕ ಸಂದೇಶವನ್ನು ಕಳಿಸ್ತಾರಾ BYV? ವೀಕ್ಷಕರೇ, ಬಿಜೆಪಿಯಲ್ಲಿನ ಬಣ ರಾಜಕೀಯ ದಿನದಿಂದ ದಿನಕ್ಕೆ ಜಾಸ್ತಿ ಆಗತೊಡಗಿದೆ ಹೊರತು ಕಡಿಮೆ ಆಗ್ತಿಲ್ಲ. ಇದರಿಂದ ಬೇಸತ್ತಿರ್ತಕ್ಕಂಥ ಮಾಜಿ ಸಿಎಂ BS Yediyurappa ಹಾಗೂ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ BY Vijayendra ಬಣದ ನಾಯಕರು, ಮಾಜಿ ಶಾಸಕರು, ಮುಖಂಡರು, ಮಾಜಿ ಸಚಿವರಾಗಿರ್ತಕ್ಕಂಥ ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಮನೆಯಲ್ಲಿ ಕಳೆದ 2 ದಿನಗಳಿಂದಷ್ಟೇ ಒಂದು ಗಹನವಾದ ಚರ್ಚೆಯನ್ನು ನಡೆಸಿದ್ದಾರೆ. ಆ ಚರ್ಚೆಯ ಮುಖ್ಯ ಉದ್ದೇಶ, ಮುಖ್ಯ ಕಾರಣ ಏನಪ್ಪ ಅಂದ್ರೆ, ಅತೃಪ್ತ ನಾಯಕರಿಗೆ ಒಂದು ಸೆಡ್ಡು ಹೊಡೆಯುವ ಒಂದು ತಂತ್ರಗಾರಿಕೆಯ ಫಲವಾಗಿ ಈ ಸಭೆ ನಡೆದಿದೆ. ಅದರಲ್ಲೂ ವಿಶೇಷವಾಗಿ ಅತೃಪ್ತ ನಾಯಕರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸುವ ಮೂಲಕ ಮತ್ತು ಮುಂದಿನ ದಿನಗಳಲ್ಲಿ ಅಂದರೆ ಡಿಸೆಂಬರ್ ಅಂತ್ಯದ ವೇಳೆಗೆ, ಡಿಸೆಂಬರ್ ಕೊನೆಯ ವಾರದಲ್ಲಿ ದಾವಣಗೆರೆಯಲ್ಲಿ ಒಂದು ಬೃಹತ್ ಸಮಾವೇಶವನ್ನು ಆಯೋಜಿಸುವ ಮೂಲಕ, ಈ ಸಮಾವೇಶದ ಮೂಲಕ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ BY Vijayendra ಅವರ ಶಕ್ತಿ ಪ್ರದರ್ಶನಕ್ಕೆ ವೇದಿಕೆ ಮಾಡುವ ಒಂದು ಸಂಕಲ್ಪವನ್ನು ಬಣದ ನಾಯಕರು ಒಂದು ಪಣ ತೊಟ್ಟಿದ್ದಾರೆ. ಹೀಗಾಗಿ ದಾವಣಗೆರೆಯಲ್ಲಿ ಮುಂದಿನ ತಿಂಗಳು ಅಂದರೆ ಡಿಸೆಂಬರ್ ಕೊನೆಯ ವಾರದಲ್ಲಿ ಸಮಾವೇಶ ನಡೆಯುವ ಸಾಧ್ಯತೆ ಹೆಚ್ಚಿದೆ. ಈ ಸಮಾವೇಶದ ಮೂಲಕ ಮೂರು ಸಂದೇಶವನ್ನು ಕಳಿಸುವುದಕ್ಕೆ ಮಾಜಿ ಸಿಎಂ BS Yediyurappa ಹಾಗೂ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ BY Vijayendra ಸಜ್ಜಾಗಿದ್ದಾರೆ, ತೀರ್ಮಾನಿಸಿದ್ದಾರೆ ಅಂತ ಹೇಳಲಾಗ್ತದೆ. ಹಾಗಾದ್ರೆ ಈ ವೇದಿಕೆ ಮೂಲಕ ರಾಜ್ಯಾಧ್ಯಕ್ಷರು ನೀಡಬಹುದಾದಂತಹ ಮೂರು ಸಂದೇಶಗಳಾದರೂ ಯಾವುವು? ಮೊದಲನೇ ಸಂದೇಶ ಏನಪ್ಪಾ ಅಂದ್ರೆ, ಈಗಾಗಲೇ ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ BY Vijayendra ನೇತೃತ್ವದಲ್ಲಿ ಅಧಿಕೃತ ವಿರೋಧ ಪಕ್ಷವಾಗಿ ಒಂದು ಚುರುಕಿನಿಂದ ಕೆಲಸ ಮಾಡ್ತಿದೆ. ಇಂಥ ವೇಳೆ ಪದೇ ಪದೇ ಪಕ್ಷ ಸಂಘಟನೆಗೆ ಮತ್ತು ಇನ್ನಿತರ ಕಾರ್ಯಗಳಿಗೆ ಅಡ್ಡಿ ಮಾಡುವಂತಹ ಪ್ರಯತ್ನ ಅತೃಪ್ತ ನಾಯಕರಿಂದ ಕೆಲ ದಿನಗಳಿಂದ ನಡೀತಿದೆ. ಹೀಗಾಗಿ ಈ ಅತೃಪ್ತ ನಾಯಕರ ವಿರುದ್ಧ ಮೊದಲು ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ಈ ಸಮಾವೇಶದ ಮೂಲಕ ಹೈಕಮಾಂಡ್ ನಾಯಕರಿಗೆ ಒಂದು ಸಂದೇಶವನ್ನು ಕಳಿಸುವ ಮತ್ತು ಈ ಸಮಾವೇಶದಲ್ಲಿ ಲಕ್ಷಾಂತರ ಜನರನ್ನು ಸೇರಿಸುವ ಮೂಲಕ ಈ ಸಂದೇಶವನ್ನು ಕಳಿಸುವ ಪ್ರಯತ್ನ ನಿಟ್ಟಿನಲ್ಲಿ ಒಂದು ಚಿಂತನೆ ನಡೆದಿದೆ ಅಂತ ಹೇಳಲಾಗ್ತದೆ. ಎರಡನೇ ಸಂದೇಶ ಏನಪ್ಪಾ ಅಂದ್ರೆ, ದಾವಣಗೆರೆಯಲ್ಲಿ ಡಿಸೆಂಬರ್ ಕೊನೆಯ ವಾರದಲ್ಲಿ ಬೃಹತ್ ಸಮಾವೇಶ ಆಯೋಜಿಸುವ ಮೂಲಕ ಮತ್ತು ಲಕ್ಷಾಂತರ ಜನರನ್ನು ಸೇರಿಸುವ ಮೂಲಕ ಲಿಂಗಾಯತ ನಾಯಕತ್ವವನ್ನು ಪ್ರತಿಷ್ಠಾಪನೆ ಮಾಡುವುದು. ಅಂದ್ರೆ BS Yediyurappa ಅವರು ಬಿಟ್ಟರೆ ಮುಂದಿನ ತಲೆಮಾರಿನ ಬಿಜೆಪಿಯಲ್ಲಿ ಲಿಂಗಾಯತ ನಾಯಕರಂದ್ರೆ ಅದು BY Vijayendra. ಈಗಾಗಲೇ ರಾಜ್ಯದ ಬಹುತೇಕ ವೀರಶೈವ ಲಿಂಗಾಯತ ಸಮುದಾಯ BY Vijayendra ಅವರನ್ನು ಭವಿಷ್ಯದ ಲಿಂಗಾಯತ ನಾಯಕ ಅಂತ ಒಪ್ಪಿಕೊಂಡಿದೆ. ಹೀಗಾಗಿ ಕಳೆದ ಲೋಕಸಭೆ ಚುನಾವಣೆಯಲ್ಲಿಯೂ ಕೂಡ ಬಿಜೆಪಿಗೆ ದೊಡ್ಡ ಮಟ್ಟದಲ್ಲಿ ಬೆಂಬಲ ನೀಡಿದ್ದಾರೆ. ಅದು ಕಲ್ಯಾಣ ಕರ್ನಾಟಕದಲ್ಲಿ ಸ್ವಲ್ಪ ಹಿನ್ನಡೆ ಆಗಿದ್ದು ಬಿಟ್ಟರೆ ಬಹುತೇಕ ಲಿಂಗಾಯತರು ವಿಜಯೇಂದ್ರ ಬೆನ್ನಿಗೆ, ಅದರಲ್ಲೂ ವಿಶೇಷವಾಗಿ ಬಿಜೆಪಿ ಬೆನ್ನಿಗೆ ನಿಂತಿದ್ದಾರೆ. ಈ ಸಮಾವೇಶದಲ್ಲಿ ಬೃಹತ್ ಸಂಖ್ಯೆಯಲ್ಲಿ ಜನರನ್ನು ಸೇರಿಸುವ ಮೂಲಕ ಲಿಂಗಾಯತ ಸಮುದಾಯದ ಭವಿಷ್ಯದ ನಾಯಕ ಅಂತ ಪ್ರತಿಷ್ಠಾಪಿಸುವುದು ಮತ್ತು ಇಂಥದ್ದೊಂದು ಸಂದೇಶ ಕಳಿಸುವುದು ಕೂಡ ಮತ್ತು BS Yediyurappa ಅವರ ಬಣದ ನಾಯಕರಲ್ಲಿದೆ. ಅದೇ ರೀತಿ ಮೂರನೇ ಸಂದೇಶ ಏನಪ್ಪ ಅಂದ್ರೆ, ಹೈಕಮಾಂಡ್ ನಾಯಕರು ಯಾವುದೇ ಕಾರಣಕ್ಕೂ ಅಂದ್ರೆ ಪಕ್ಷ ಸಂಘಟಿಸುವ ನಿಟ್ಟಿನಲ್ಲಿ ಈಗಾಗಲೇ ಒಂದು ವರ್ಷ ಆಯಿತು. BY Vijayendra ಅವರು ಪಕ್ಷದ ರಾಜ್ಯಾಧ್ಯಕ್ಷರಾಗಿ ಒಂದು ವರ್ಷ ಕಳೆದಿದೆ. ಈ ಒಂದು ವರ್ಷದಲ್ಲಿ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷದ ವಿರುದ್ಧ ಒಂದು ಆಕ್ರಮಣಕಾರಿಯಾಗಿ ಒಂದು ಪಕ್ಷ ಸಂಘಟನೆಯನ್ನು ಮಾಡಿದ್ದಾರೆ. ಮತ್ತು ಮೈಸೂರು ಪಾದಯಾತ್ರೆ, ಮೂಡ, ವಾಲ್ಮೀಕಿ ಹಗರಣ, ವಕ್ಫ್ ವಿಷಯಗಳನ್ನು ಹಿಡಿದುಕೊಂಡು ಸರ್ಕಾರದ ನೀರಿಳಿಸುವಲ್ಲಿ ಕೂಡ ಯಶಸ್ವಿಯಾಗಿದ್ದಾರೆ. ಇಂಥ ಹೊತ್ತಿನಲ್ಲಿ ತಮಗೆ ಪೂರ್ಣ ಪ್ರಮಾಣದಲ್ಲಿ ಸ್ವತಂತ್ರ ಕೊಡಬೇಕು ಮತ್ತು ಅತೃಪ್ತ ನಾಯಕರಿಗೆ ಯಾವುದೇ ಕಾರಣಕ್ಕೂ ಪ್ರೋತ್ಸಾಹ ಕೊಡಬಾರದು ಎಂಬ ಸಂದೇಶ ಕೊಡುವುದಕ್ಕೆ ಕೂಡ BY Vijayendra ಅವರು ಇಂಥದ್ದೊಂದು ವೇದಿಕೆಯನ್ನು ಬಳಸಿಕೊಳ್ಳುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತದೆ. ಮತ್ತೊಂದು ಕಡೆ ಕಾಂಗ್ರೆಸ್ನಲ್ಲಿ ಕೂಡ CM ಸಿದ್ದರಾಮಯ್ಯನವರು ಉಪಚುನಾವಣೆಯಲ್ಲಿ ಒಂದು ಅದ್ಭುತ ಗೆಲುವು ಸಾಧಿಸಿದ ಮೇಲೆ ಹಾಸನದಲ್ಲಿ ಅಹಿಂದ ಸಮಾವೇಶ ಆಯೋಜಿಸುವ ಯತ್ನದಲ್ಲಿದ್ದಾರೆ. ಅವರ ಹಿಂಬಾಲಕ ನಾಯಕರು ಇಂಥದ್ದೊಂದು ಸಮಾವೇಶ ಆಯೋಜಿಸುವ ಮೂಲಕ ಮುಂದಿನ 5 ವರ್ಷಗಳ ಕಾಲ CM ಸಿದ್ದರಾಮಯ್ಯನವರೇ CM ಆಗಿರ್ತಾರೆ ಎಂಬ ಸಂದೇಶವನ್ನು ಹೈಕಮಾಂಡ್ ನಾಯಕರಿಗೆ, ಅದೇ ರೀತಿ ರಾಜ್ಯ ನಾಯಕರಿಗೆ ಕಳಿಸುವ ನಿಟ್ಟಿನಲ್ಲಿ ಕಾಂಗ್ರೆಸ್ನಲ್ಲಿ ಕೂಡ ಇಂಥದ್ದೊಂದು ಪ್ರಯತ್ನ, ಸಿದ್ದರಾಮಯ್ಯ ಬಣದ ನಾಯಕರಿಂದ ಸಮಾವೇಶ ಆಯೋಜಿಸುವ ಮೂಲಕ ಇಂಥದ್ದೊಂದು ಪ್ರಯತ್ನ ನಡೀತಿದೆ ಅಂತ ಹೇಳಲಾಗ್ತದೆ. ವೀಕ್ಷಕರೇ, ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.